ಇದು ವಿಶೇಷ ಇವತ್ತು ನೋಡಾಕ ಏನ್ ಸಿಕ್ಕೈತಪ್ಪ ಅಂತಂದ್ರ, ಏನು ನಂಜುಂಡಪ್ಪ ಸ್ವಾಮಿಯವರು ಏನ ಕರ್ನಾಟಕ ರಾಜ್ಯದ ರೈತ ಸಂಘ ಕಟ್ಟಿ ಏನೊಂದು ಇತಿಹಾಸ ಮಾಡಿ ಎಲ್ಲಿವರೆಗೆ ಈ ಭೂಮಿ ಇರ್ತೈತಲ್ಲ ಅಲ್ಲಿ ಮಠ ಈ ಕರ್ನಾಟಕ ರಾಜ್ಯ ರೈತ ಸಂಘ ಏನು ಬೀಜ ಹಾಕಿ ಹೋಗ್ಯಾರಲ್ಲ, ಅವರ ಜೊತೆ ಹೋರಾಟ ಮಾಡಿದಂತ ಇನ್ನೂದಾರಪ್ಪ ಅಂದ್ರೆ ಇದು ನಮ್ಮ ನಿಮ್ಮ ಪುಣ್ಯದ ಕೆಲಸ. ಇವತ್ತು ಅವ್ರು ನೋಡಾಕ ನಮಗೆ ನಿಮ್ಗೆ ಸಿಕ್ಕೈತಿ. ಅವ್ರ ಎಲ್ಲಿ ಅಂದ್ರೆ ಸವದತ್ತಿ ತಾಲೂಕದವ್ರು ಅಂತ. ಅವರೊಂದು ಎರಡು ಮಾತು ಅವ್ರು ಹೆಂಗ ಹೋರಾಟ ಮಾಡ್ರಿ. ಬರೀ ನಾವು ಎರಡ್ ಮೂರು ದಿನದಾಗ ನಾವು ಅಲ್ಲಿ ಕಡೆ ಆಚಾರ ಹೇಳ್ರ, ಇವ್ ಇಲ್ಲಿ ಕಡೆ ಹೇಳ್ರಲ್ಲ ಈಗ ಮುಖಂಡ್ರು. ಇವತ್ತೊಂದು ವರ್ಷ ಹಾಳಾಗಿ ಕಬ್ಬ ಗಟ್ಟಿ ಆಗ ಕಲ್ಕೊ ಒಂದ್ ನಿರ್ಧಾರ ಮಾಡಿ. ಅವರಿಂದ ನಾವು ಬದುಕಿಲ್ಲ, ನಮ್ಮಿಂದ ಅವ್ರು ಬದುಕ. ಅವ್ರ ಬಿಳಿ ಅಂಗಿ ಕಾರ, ಬೆಂಗಳೂರಾಗ ಮನಿ, ಅಲ್ಲಿ ಮನಿ, ಇಲ್ಲಿ ಮನಿ, ನೀವೆಲ್ಲಿ ಕಟ್ಟಿರ ಮನಿ? ಗುಡ್ಲ ಚಪ್ಪಲ ಹಾಕೊಳಕ್ ದಿಕ್ಕಿಲ್ಲ ಐತಿ ನಿಮಗೆ. ಅದಕ್ಕೆ ಹಾದಿ ಬಂದರೆ ಗಟ್ಟಿ ಆಗ ಟ್ಯಾಕ್ಟರ್ದವ್ರ ಗ್ಯಾಂಗ್ನವ್ರ ಯಾರು ಹಚ್ಚಾರ ನಿಮ್ಗೆಲ್ಲ ಸಿಂಪಲ್ ಆಗಿ ಹೇಳ್ತಾರೆ. ಬರೇ ಕಿಚ್ಚಿ ಬಿಚ್ಚಿ ಕಿಚ್ಚಿ ಬಿಚ್ಚಿ ಯಾವೊಂದು ಐತಲ್ಲ ಒಂಬತ್ತು ತಿಂಗಳು ಹುಟ್ಟಿ ಒಳಗೆ ಒಳಗೆ ತುಂಬೈತಿ. ಅವ್ ಗಟ್ಟಿ ಹಂಗಿಲ್ಲ, ಏನೂ ಆಗಂಗಿಲ್ಲ. ಅವರೆಲ್ಲರೂ ಕಾಲು ಬೀಳ್ಕೊಂಡು ಬರೋದು ಬಿಡಬೇಡಿ, ತಿಳ್ಕೋರಿ. ಏನು ಕಿಚ್ಚಿ ಪಿಚ್ಚಿ ಮಾಡೋರಲ್ಲ ದಯವಿಟ್ಟು. ಏನ್ ಆ ಸುಟ್ಕೇಸ್ ಈ ಸುಟ್ಕೇಸ್ ನಿಮ್ಮ ಕೈ ಮುಗಿದು ಕಾಲು ಬಿದ್ದು ನಿನ್ನೆ ಬೆಳತಾಗ ಇಲ್ಲಿ ಕೇಳಿ ನಾವು ಆ ಸುದ್ದಿ ಕೇಳಕ್ ಬಂದೈತಿ. ಇದು ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಭೂಮಿ, ಯಾವ ಇಲ್ಲ. ಅದಕ್ಕಾಗಿ ನಾನು ದಯವಿಟ್ಟು ಇನ್ನೊಂದು ಹೇಳಕ್ ಕೇಳ್ತೀನಿ, ಸಂಗೊಳ್ಳಿ ರಾಯಣ್ಣ ಕೊಂದವ್ರು ಯಾರು? ಬ್ರಿಟಿಷ್ ಅಲ್ಲ. ಅದಕ್ಕಾಗಿ ಟೀಮಿಗೆ ಅವರ ದೋಖ ಬಂದ್ರ ಅವನ್ ರೈತ ಜಾತಿ ಕೊಡಂಕಲ್ಲ ಅಂತ ಹೇಳ್ತಾನ. ಅವನ್ ರೈತ ಜಾತಿ ಹುಟ್ಟಿಲ್ಲ. ಇಲ್ಲಿ ಒಂದೇ ಧರ್ಮ ರೈತ ಜಾತಿ, ಯಾವುದು ಜಾತಿ ಧರ್ಮ ಏನೂ ಇಲ್ಲ. ಟ್ರ್ಯಾಕ್ಟರ್ ಗ್ಯಾಂಗ್ನವರಾಗ್ಲಿ ಟ್ರ್ಯಾಕ್ಟರ್ದವರಾಗ್ಲಿ ದಯವಿಟ್ಟು ಯಾಕಪ್ಪ ಅಂದ್ರ ಎಲ್ಲರಿಗೂ ನಿಮಗ ಹೆಚ್ಚಿಗೆ ಹೋಗ್ತೈತಿ ರೈತ ಸಂಘ ಗಟ್ಟಿ ಹಾಕಲ್ಕೋರಿ. ಇದೇನು ನಮ್ಮ ನಿಮ್ದು ಏನ ಎಷ್ಟು ಪುಣ್ಯವಂತ ನೋಡ್ರಿ ನಾವು. ನಿನ್ನೆ ಹೇಳಿದ್ನೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ್ ಮಾನವರೊಮ್ಮೆ ಹುಟ್ಟಿವಿ. ಸತ್ತ ಬಳಕ ಹೆಣ ಕೋರ್ಯಾಕ ಕೊಯ್ತಾರ. ನಿಮ್ ಎಲ್ಲೂ ಬ್ಯಾಂಕ್ ಬಹಳ ದೊಡ್ಡ ದೊಡ್ಡ ಉದಾಹರಣೆಗಳು ಕಟ್ಟಾರ, ಅವನು ತಿಳ್ಕೋರಿ. ಅದಕ್ಕಾಗಿನ ದಯವಿಟ್ಟು ಇವತ್ತು ನಾವು ನೀವು ಬಹಳ ಪುಣ್ಯವಂತರದೀವಿ. ಇಂಥವ್ರು ಬಂದ ಈ ವೇದಿಕೆಗೆ ಮಾತಾಡಪ ಅಂದ್ರ ಮಾತಾಡ್ರ ಜರ ದಯವಿಟ್ಟು. ಮಾಳಪ್ಪ ನೋಡ್ರಿ, ಸವದತ್ತಿ ತಾಲೂಕಿನ ಮಾಳಪ್ಪ ಅಜ್ಜ ತಡಿಸಿ ಏನ್ ನಂಜುಂಡಪ್ಪ ಅವ್ರ ಜೊತೆ ಹೋರಾಟ ಮಾಡಿದ್ರಲ್ಲ ನೋಡ್ರಿ, ಅವ್ರಿಟ್ಟು ವಯಸ್ಸಾದ್ರ ಮೂರು ದಿನದಿಂದ ಈ ಹೋರಾಟ ನಡೆದತಿ. ಇವತ್ತು ಅಲ್ಲಿಂದ ಬಂದಾರಪ್ಪ ಅಂತಂದ್ರ ಎಂತ ಪುಣ್ಯವಂತರದಾರ ಅವ್ರಿಗೆ. ಬಹಳ ಯಾಕಪ್ಪ ಅಂದ್ರೆ ನಿಮ್ಮ ನಮ್ಮ ಮ್ಯಾಲ ಬಹಳ ಪ್ರೀತಿ ಐತೆ ಅವ್ರಿಗೆ. ನಮ್ಮ ನಮಗಿಂತ ಹೆಚ್ಚು ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರ ಅವ್ರ ಬಗ್ಗೆ ಹೇಳ್ತಾರಂತ ಹೇಳಿ.
ಈಗ ಆ ಬಾಳಪ್ಪ ಕಕ್ಕರ ಬಹಳ ಹಳಿ ಹೋರಾಟಗಾರರು, ಅದೇ ರೀತಿ ವಿಶೇಷವಾದ ಆ ಯಾಕಂದ್ರ ಕಲಾವಿದರು ಈ ರೈತ ಗೀತೆಯನ್ನ ಬಹಳಷ್ಟು ದೊಡ್ಡ ಪ್ರಮಾಣದಾಗ ಹಾಡ್ತಾರೆ. ಆದ್ರೂ ಈಗ ಅವ್ರಿಗೆ ಅವ್ರಿಗೆ ಕೊಡ್ನು ಒಂದ್ ಹಾಡ ಹಾಡ್ಲಿ. ಹುಲಿ ವಯಸ್ಸಾಗೈತಿ, ಆದ್ರೂ ಕೂಡ ನೋಡ್ಲ ಬಡಿಗೆ ಹಿಡ್ಕೊಂಡ್ ಬಂದಂತೆ ಜೋರಾಗಿ ಚಪ್ಪಾಳೆ ತಟ್ರಿ ಹೋಪ. ಹ್ಮ್ ಹಾ ಇರ್ಲಿ ಇರ್ಲಿ. ನೆಕ್ಸ್ಟ್ ಸಂದರ್ಭ ಪ್ರಕಾರ ಸಂದರ್ಭ ಪ್ರಕಾರ ಬಹಳಷ್ಟು ಇವತ್ತ ಎಲ್ಲ ಹೋರಾಟಗಾರರು ಭಾಗವಹಿಸತ್ತಾರ. ಇನ್ನ ಶಿವಮೊಗ್ಗ ಬೇರೆ ಬೇರೆ ಜಿಲ್ಲೆ ಅಂದ್ರೆ ಎಲ್ಲ ಕೂಡ ಭಾಗವಹಿಸತ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಆ ಸ್ವಾಗತ ಮಾಡ್ತೀವಿ. ನಾವ ಕೆಲವು ಜನ ಪರಿಚಯ ಕೂಡ ಇರುದಿಲ್ಲ, ಬಹಳಷ್ಟು ಜನ ಬಂದ್ ಬಂದ್ ಹೋಗ್ತಾವ, ಬಂದ ಬಂದ್ ಎಲ್ಲಾರು ಜನ ಹೋಗ್ತಿರ್ತಾರ. ಮುಗುಳ್ ಕುಡ್ದಿಂದ್ರ ಸೇಬಿ ಕುಳುಗುಡ ಕಾಕರ್ ಬಂದರು ಇರ್ಲಿ ಎಲ್ಲರೂ ಇವತ್ತ ಬಹಳ. ಯಾಕಂದ್ರೆ ಇದು ಇದು ಸಮುದ್ರ ಇದ್ದಂಗ ಕಬ್ಬು ಎಲ್ಲರೂ ಬೆಳಿಬೇಕಾಗೈತಿ, ಮತ್ತೆ ಬೇರೆ ಬೆಳೆನೇ ಇಲ್ಲ, ಬೇರೆ ಬೆಳೆ ನಾವು ಬೆಳೆದೇ ಇಲ್ಲ, ಅನಿವಾರ್ಯ ಐತಿ. ಕಬ್ಬಿಗೆ ನಾವು ಪಕ್ಷಾತೀತವಾಗಿ ರೊಕ್ಕ ತಗೋಲೇಬೇಕು. ಅವ್ರ ಅವ್ರು ಹೆಂಗ ಪ್ಲಾನ್ ಮಾಡ್ಯಾರತ್ತಂದ್ರ, ನಿನ್ನೆ ಒಂದ ಒಂದ್ ಹಂಗ ಸುದ್ದಿ ಬಂತ, ಯಾರೋ ಒಬ್ರು ಕಾರ್ಖಾನೆ ಮಾಲೀಕ ಬೆಲೆ ಘೋಷಣೆ ಮಾಡ್ಬೇಕಂತೇಳಿ ಚಿಂತನೆ ಮಾಡತ್ತಿದ್ದ. ಅವಾಗ ಈ ಎಲ್ಲಾ ಕಾರ್ಖಾನೆ ಮಾಲೀಕರು ಕೂಡ ತಮ್ಮ ರಾಜಕಾರಣ ಬೇರೆ, ಇದೇನ್ ಬಿಸ್ನೆಸ್ ಐತ್ಲ ಈ ವಾರ ಬೇರೆ, ನೀ ಕೆಡಿಸಿ ಕಿಡಿಸಿ ರೇಟ್ ಅದು ಹೆಚ್ಚು ಘೋಷಣೆ ಮಾಡಕ್ ಹೋಗ್ಬೇಡ ಸುಮ್ ಕುಂಡತ್ತಂದ್ರ ಅವ್ರ ನಾವು ತಲೆ ಹಿಡಿ ತಲೆ ಹಿಡಕ್ರದಾರ ಅವ್ರ. ಅವ್ರಿಗೆ ನಮ್ಮನ್ನ ನಮ್ಮನ್ನ ಇದನ್ನೆಲ್ಲಾ ದುರುಪಯೋಗ ತಗೊಂಡು ನಮ್ಮ ದುಡ್ಡು ನಮಗ ಖರ್ಚು ಮಾಡಿ ರಾಜಕಾರಣ ಮಾಡಕ್ಕಾಗಿ ದುಡ್ಡು ಮಾಡ್ತಾರ. ನಾವು ಮಾತ್ರ ಈ ಸಲ ಬಿಡು ಮಕ್ಕಳಲ್ಲ, ಹೌದಲ್ರಿ? ಮತ್ತ ಈ ಸಲ ಏನ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಗುರಿ ಇಟ್ಟದು. ನಿನ್ನೆ ಕೂಡ ನಾವು ಜಿಲ್ಲಾಧಿಕಾರಿಯವರಿಗೆ ಇಲ್ಲ ನಿಮ್ಗ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ಸಿಗ್ತತಿ ಅನ್ನುವಂತ ವಿಚಾರನ ಹೇಳ್ರ. ಆದ್ರೂ ಕೂಡ ನಮ್ಮ ಎಲ್ಲಾ ಲೀಡರ್ಗಳು ನಾವ್ ಯಾರು ಕೂಡ ಒಪ್ಕೋಲಿಲ್ಲ. ಈಗ ಒಬ್ರು ನೋಡ್ರಿ ಎಂತ ಅದ್ಭುತ ದಾನಿಗಳು ಅಂದ್ರೆ ಹೆಸರು ಸುದ್ದಿ ಹೇಳ್ಬೇಡ್ರಿ, ಗುಪ್ತ ಈ ಕಾರ್ಯಕ್ರಮಕ್ಕ ಐದ್ ಸಾವಿರ ರೂಪಾಯಿ ರೊಕ್ಕ ಕೊಟ್ಟಾರು, ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರು. ಇಂಥ ಪುಣ್ಯಾತ್ಮರು ಕೂಡ ಅದಾರ. ಯಾಕಂದ್ರ ದಾನಿಯನ್ನ ಮಾಡ್ಲೇಬೇಕು. ಇದು ಊಟ ಹೋರಾಟ ನಿರಂತರ ನಡೆಯುವುದಂದ್ರ ಇರ್ದ ಸಿರ್ಸಲ್ಲ. ಒಂದ್ ಇನ್ನೊಂದ್ ನಾಲ್ಕು ತಾಡ್ಪತ್ರಿ ತರ್ಸ, ಯಾಕಂದ್ರೆ ಕೂಡ್ಲೆ ಅಲ್ಲಿ ಜನ ಅದು ಅಸ್ತವ್ಯಸ್ತ ಆಗತೈತಿ. ಅದಕ್ಕಾಗಿ ದಯವಿಟ್ಟ ತಾವೆಲ್ಲ ಕರ್ನಾಟಕ ರಾಜ್ಯೋತ್ಸವನ್ನ ಸುಮಾರ ನಾವು ಕೂಡ ಇವತ್ತ ಇಲ್ಲಿ ಆಚರಣೆ ಮಾಡ್ತೀವಿ ಅಂತ ಹೇಳಿದೀವಿ. ಇನ್ನೊಂದ ಅರ್ಧ ಗಂಟೆ ಬಿಟ್ಟ ನಮ್ ಜನ ಏನ ಬರತ್ತಾರ, ಎಲ್ಲರೂ ಸೇರಿದ ನಂತರ ನಾವು ಕೂಡ ಇವತ್ತ ಆಚರಣೆ ಮಾಡ್ತಕ್ಕಂಥದ್ದು ಮಾಡೋಣ. ನಮ್ಮ ಶಶಿಕಾಂತ್ ಗುರೂಜಿ ಅವರು ಸ್ವಲ್ಪ ಹೆಲ್ತ್ ಆರಾಮಿಲ್ಲ, ಯಾಕಪ್ಪ ಅಂತಂದ್ರ ಎರಡು ದಿವಸ ರಾತ್ರಿ ಹಗಲಿ ಇಲ್ಲೇ ಇದ್ರು. ಮೊದಲ ಒಂದ್ ಎಂಟು ದಿವಸ ಆರಾಮಿದ್ರಿಕಿಲ್ಲ ಅವ್ರಿಗೆ, ಕಫ ಆಗಿ ಪ್ರಾಬ್ಲಮ್ ಆಗಿತ್ತು. ನಾ ಬ್ಯಾಡ್ರಿ ಗುರುಗಳು ಮನೆಗೆ ಹೋಗಂದ್ರೆ ಬ್ಯಾಡ ಅಧ್ಯಕ್ಷ ನಾನೇನೋ ವಾದ ಅಂತಂದ್ರ ಇದು ಜೆಂಡಾ ಬೇರೆ ಆಕೈತಿ ಇಲ್ಲೇ ಇರೋನು ಅಂತೇಳಿ ವಸ್ತಿ ಇದ್ರು. ಬಹುಶಃ ಹಾಸ್ಪಿಟ್ಲ್ ತೋರ್ಸ್ಕೊಂಡ್ ಬರತ್ತಾರ. ಅದಕ್ಕಾಗಿ ದಯವಿಟ್ಟ ಆ ಮತ್ತು ಬಂದರು ಬಂದ ಬಂದರ ಎಸ್ ಸಂತೋಷ್, ಓಕೆ, ಗುಡ್. ಈಗ ನಮ್ಮ ಕಾರ್ಮಿಕರ ಸಂಕೇಶ್ವರ ಸಂಘಟನೆ ವತಿಯಿಂದ ಇವತ್ತ ಹತ್ತು ಸಾವಿರ ರೂಪಾಯಿ ರೊಕ್ಕ ಕೊಡತ್ತಾರ. ಬಹಳಷ್ಟ ನಮ್ಮ ಅಣ್ಣಾಜಿ ಅದ್ಭುತ ಹೋರಾಟಗಾರ. ಯಾಕಂದ್ರೆ ಇವತ್ತ ಸಂಕೇಶ್ವರ ಕಾರ್ಖಾನೆ ಏನಾರು ಜೀವಂತವಾಗಿ ಉಳ್ದೈತೆ ಅಂತಂದ್ರ ಈ ಪುಣ್ಯಾತ್ಮರಿಂದ. ಯಾಕಂದ್ರೆ ಇಪ್ಪತ್ನಾಲ್ಕು ತಾಸು ಅದ್ರ ಚಿಂತನೆ. ಏನ್ರ ಪ್ರಸಂಗ ಬಂದ್ರೆ ನಮಗ್ ಫೋನ್ ಹಚ್ಚಿ ಅಧ್ಯಕ್ಷರ ಅಲ್ಲಿ ಹಿಂಗ್ ಲಫಡ ನಡೆಯದತ್ತೆ, ನೀವು ಬರ್ಬೇಕ. ಶಶಿಕಾಂತ್ ನಾಯ್ಕ್ ಸಾಹೇಬ್ರು ಅವರ ಕೂಡ ಬಹಳಷ್ಟು ಅದ್ಭುತವಾಗಿ ಇವತ್ತ ಸೇವೆಯನ್ನು ಸಲ್ತಾರ. ಅವ್ರಿಗೂ ಕೂಡ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ಆ ಕಟ್ಟುವಂತೆ ಮಾಡ್ಬೇಕು. ಈಗ ಅವರು ಕೂಡ ಒಂದು ನಿಮಿಷ ಮಾತಾಡ್ತಾರೆ.
ಸಮಸ್ತ ರೈತ ಬಾಂಧವರಿಗೆ ಶರಣು ಶರಣಾರ್ಥಿ. ನಾನು ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಕಾರ್ಮಿಕ ಸಂಘಟನೆ ಅಧ್ಯಕ್ಷನಾಗಿ ನಮ್ದೇನ ಅಲ್ಪ ಕಾಣಿಕೆ ಇತ್ತು. ಏ ಒಂದ್ ನಿಮಿಷ, ಚುನಪ್ಪ ಪೂಜಾರಿ ಅವ್ರದ್ದು ನಂದು ಗೆಳೆತನ, ರೈತ ಬಂಧುಗಳ ಒಂದು ಆತ್ಮೀಯ ಒಡನಾಟ, ಕಾರ್ಮಿಕ ಸಂಘಟನೆ ರೈತ ಸಂಘಟನೆ ಇವೆರಡೂ ನಾವೇನ್ ಬೇರೆ ಅಂತ ತಿಳ್ಕೊಂಡಿಲ್ಲ ಯಾವಾಗಲೂ ಕೂಡ. ಸೊ ನಾ ಇದನ್ನ ಯಾಕೆ ನಿಮ್ಮ ಪ್ರಸಾದ ಸಲುವಾಗಿ ಇದು ಮಾಡಿದ್ದೇನೆ ಅಂದ್ರೆ, ನನಗೆ ಒಂದು ವರ್ಷದ ಪೂರ್ತಿ ಬೋನಸ್ ಸಿಕ್ಕಿತ್ತು ಹದಿಮೂರು ಸಾವಿರ. ಸಂಘಟನೆಯಿಂದ ಇನ್ನು ನಾನು ಕಲೆಕ್ಷನ್ ಮಾಡಿಲ್ಲ. ನಂದು ಒಂದು ವರ್ಷದ ಹದಿಮೂರು ಸಾವಿರ ಬೋನಸ್ ಸಿಕ್ಕಿತ್ತು. ಎರಡ್ ಸಾವಿರ ಗಾಡಿಗೆ ಎಣ್ಣೆ ಹಾಕಿದೇನು, ಒಂದ್ ಸಾವಿರ ರೂಪಾಯಿ ಊಟಕ್ಕೆ ಬೇಕೀಗ ಹತ್ತು ಸಾವಿರ ರೂಪಾಯಿ ನಿಮಗೆ ಅರ್ಪಿಸ್ತಾ ಇದ್ದೇನೆ ನಿಮ್ಮ ಪ್ರಸಾದ ಸಲುವಾಗಿ. ಅದನ್ನ ಅನ್ಯತಾ ಭಾವಿಸಬಾರದು. ನಿಮ್ಮೆಲ್ಲರ ಜೊತೆ ನಾವು ಯಾವತ್ತೂ ಸಹಕಾರ ಇರ್ತೈತಿ ಅಂತ ನನ್ನ ಎರಡು ಮಾತು ವಿರಾಮ.
ಈಗ ನಮ್ಮ ಇಲ್ಲಿ ಕುಳಗುಡ್ ಕಾಕ ಕೂಡ ಐದು ಸಾವಿರ ರೂಪಾಯಿ ಕೊಟ್ಟರು, ಅವ್ರಿಗೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ಬಾರಿಸಿ. ಕುಳಗುಡ್ ಕಾಕ, ಎಸ್, ಓಕೆ. ಈಗ ದಯವಿಟ್ಟು ನನ್ನ ವಿನಂತಿ, ಇಲ್ಲಿ ಲೀಡರ್ಗಳನ್ನ ಬಿಟ್ಟ ಉಳ್ದವ್ರು ದಯವಿಟ್ಟು ಹಿಂಸರ್. ಯಾಕಂದ್ರ ಇದು ಜಾತ್ರೆ ಆಗ್ಬಾರ್ದ್ರು. ಆಗ ಹೇಳಿದಿನ, ಇಲ್ಲಿ ಲೀಡರ್ಗಳು ಬಂದವ್ರನ್ನ ಅವ್ರು ಗೌರವಿಸ್ಬೇಕಾಕತಿ, ಅವ್ರ ಮಾತು ಗೌರವಿಸಿ ಅವ್ರ ಆ ಕಡೆ ಬರ್ತಾರ. ಈಗ ಯಾಕಂದ್ರ ದಯವಿಟ್ಟು ಎಲ್ಲಾರು ಬಂದ ನಮ್ಮ ರೈತ ಸಂಘದ ಪದಾಧಿಕಾರಿಗಳು ದಯವಿಟ್ಟು ಅಜ್ಜ ಕಾಕ ಈ ಕಡೆ ಬಾಹುಲಿ ಒಂದೀಟ್ ಬರ್ರಿ. ಯಾಕಂದ್ರೆ ಮತ್ತೊಬ್ರು ನಿಲ್ಲ, ನಾವು ಕಾಯಂ ಇರತ್ತವಲ್ಲ. ಹಾ, ನಮ್ಮ ಸಂಘಟನೆಯವ್ರು ದಯವಿಟ್ಟು ಈ ಕಡೆ ಬರ್ರಿ ದಯವಿಟ್ಟು.
ಹಲೋ, ಏನ ಈಗ ಇವತ್ತಿಗೆ ಮೂರು ದಿವಸ
ಬರ್ರಿ ಅನ್ನಾರ, ನೀವೆಲ್ಲರೂ ಲೀಡರ್ಗಳಲ್ರಿ, ನೀವೆಲ್ಲರೂ ಲೀಡರ್ಗಳಲ್ರಿ. ಇಲ್ಲಿ ಇವ್ರು ಎಲ್ಲ ಲೀಡರ್ಗಳಲ್ಲ, ಇವ್ರು ಎಲ್ಲಾರು ಇಲ್ಲಿ ಬಂದ್ರೆ ಅಂದ್ರೆ ಹೆಂಗ ಆಕತಿ ನಾವೇ ವಿಚಾರ ಮಾಡ್ಕೊಂಡ್ಬಿಡು. ನಿಮ್ ಕಾಲ್ ಬಿದ್ದು ನೋಡ್ರಪ್ಪ, ಇಲ್ಲ ಹಿಂದಿನವ್ರು ಯಾರು ಕೊಂಡು ಈ ಕಾಕ ಗೌರವ ಅಧ್ಯಕ್ಷರ ರಾಜ್ಯಾಧ್ಯಕ್ಷರ ನಾವೇ ಎಲ್ಲಾರು ಹೋಗ್ಬಿಡ್ತೀವಿ. ಮಾತಾಡೋರು ಏನ್ ಮಾತಾಡುವ ಹೋಗಿ ಹಿಂದ್ ಕೂತ್ ಬಿಡುದು. ನಿಮ್ ಕೈ ಮುಗಿದ್ರು ಹಿಂದಿರುವಾಗಿಲ್ಲ ಯಾರು ಇಲ್ಲಿ ಅದಕ್ಕೆ ಹೇಳ್ರಿ ಅಣ್ಣ, ಹೊಳೆ ಹೇಳಂಗಿಲ್ಲ, ನೀವು ಎದ್ದು ಬರ್ಬೇಕ್ರಿ, ಕುಂದ್ಕೋಬೇಕು, ನಾವು ಶಾಂತವಾಗಿ ಚಲನೆ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಕುಂತ್ಕೋಬೇಕಿಲ್ಲಿ. ಕಾಕನ ಮ್ಯಾಗ ಕೊಡ್ರಿ ಸರ್, ಮ್ಯಾಗ ಎರ್ಸಾಕ್ ಬರುತ್ತೆ ನೋಡ್ರಿ, ಎಬ್ಬಿಸ್ಬಿಡ್ರಿ ಮ್ಯಾಗ.
ಹಾನ್ ಹಾ
ಬಂದ್ ಮಾಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್.
ಈ ಕಡೆ ಈ ಕಡೆ ಬರ್ರಿ.
ಏನಪ್ಪಾ ಅಂತಂದ್ರ ಈಗ ಮೂರು ದಿವಸದಿಂದ ನಮ್ಮ ಗುರ್ಲಾಪುರ ಹಿರಿಯರ ಅವರ ಇಷ್ಟು ಏನ್ ಇವತ್ತ ದಿವಸಕ್ಕೆ ಐವತ್ ಸಾವಿರ ಅರವತ್ ಸಾವಿರ ಒಂದು ಲಕ್ಷ ಮಂದಿ ಬಂದ್ರು ಸಹಿತ ಅಲ್ಲಿ ಮುಂದ ನಿಂತ ಅಡಿಗೆ ಮಾಡಿಸಿ ಊಟಕ್ಕೆ ಹಾಕ್ಸುವಂತ ಕೆಲಸ ಮಾಡ್ಯಾರು.
ಸ್ಟೇಜ್ ಮ್ಯಾಗ ನಮ್ಮ ಎಲ್ಲರನ್ನು ಸ್ಟೇಜ್ ಮೇಲೆ.
ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಅದರಂತೆ ಅವರೊಂದ್ ಎರಡು ಮಾತು ಮಾತಾಡ್ಕೋಬೇಕಂತ ಕೇಳ್ಕೊತೀವಿ.
ಏನ ಯಾ ಪಡ್ಕ ಹಾಕ್ಪಾಟ. ಏ ತಮ್ಮ ಮಾಡ್ಲಿ ಮಾಡ್ಲಿಕ್ಕಪ್ಪ ಮಾಡ್ಲಿ. ಏ ತಮ್ಮ ಏ ಪಡ್ಕಾಕ್ರಿ ಹಿಂದಿಂದ ಹಿಂದಿನ ಪಡ್ಕಾಕ್ರಿ ಅದನ್ನ ಹಿಂದಿನ ಪಡ್ಕಾಕ್ರಿ ಹಿಂದಿನ ಪಡ್ಕಾಕ್ರಿ.
ಬಾರೆ ಸೈಡ್ ಸೈಡ್ ಬರ್ರಿ. ಇಲ್ಲಿ ಯಾರು ಲೀಡರ್ಗಳು ನಿಲ್ಬೇಡ್ರಿ, ದಯವಿಟ್ಟು ದೂರ ಸರ್ರಿ. ಸುಳ್ಳು ಟೆನ್ಷನ್.
ಏ ಇಲ್ಲ ನೋಡ್ರಿ, ಲೇಡರ್ ಬಿಟ್ಟು ಯಾರು ಹೋಗಿಲ್ಲ ಅದಕ್ಕೆ ಮ್ಯಾಗ. ಏ ಅಣ್ಣ ನೀ ಏನಪ್ಪ ಇಡ್ರಿ ನಿಮ್ ಏ ಅಣ್ಣ ಎಲ್ಲಾರು ಬರ್ತಾರ ನೋಡಿ ಮ್ಯಾಗ. ಹಂಗಾರ ನೀವೇನ್ರಿ ಗಬ್ರಿ ಗುರುಗಳು ನಿಮ್ ಕಾಲ್ ಬಂದಿಲ್ರಿ.
ಹಲೋ ಹಲೋ.
ಏರ್ಲವ್ರು ಮಾತಾಡ್ತಾ ಹೇಳ್ಬೇಕ್ರಿ ಎಲ್ಲಾರು ಹೇಳ್ತನ್ನ.
ಹಲೋ. ಎದ್ದೇಳೋ ರೈತಣ್ಣ, ಕದ್ದು ತಿನ್ನು ಜನರನ್ನೆಲ್ಲ ಒದ್ದು ಬುದ್ಧಿ ಕಲಿಸಣ್ಣ. ಎದ್ದೇಳೋ ರೈತಣ್ಣ, ಕದ್ದು ತಿನ್ನು ಜನರನ್ನೆಲ್ಲ ಒದ್ದು ಬುದ್ಧಿ ಕಲಿಸಣ್ಣ. ಸಿಟ್ಟಿನಿಂದ ಸಿಡಿದು ಏಳೋ ರೈತಣ್ಣ, ಬಾಡ ತಿನ್ನು ಜನರಿಗೆಲ್ಲ ಬಂಟನಾಗೋ ರೈತಣ್ಣ. ಎದ್ದೇಳೋ ರೈತಣ್ಣ, ಕದ್ದು ತಿನ್ನು ಜನರನ್ನೆಲ್ಲ ಒದ್ದು ಬುದ್ಧಿ ಕಲಿಸಣ್ಣ. ಹದ್ದಿನಂತೆ ಹಂಚಿ ತಿಂದ್ರು, ಕಾಗಿಯಂತೆ ಕದ್ದು ತಿಂದ್ರು, ಗೂಗಿಯಂತೆ ಗುಪ್ತ ತಿಂದ ಗೂಳಿಯಂತೆ ಮೆರುವರಲ್ಲ. ಗೂಗಿಯಂತೆ ಗುಪ್ತ ತಿಂದ ಗೂಳಿಯಂತೆ ಮೆರುವರಲ್ಲ. ಎದ್ದೇಳೋ ರೈತಣ್ಣ, ಕದ್ದು ತಿನ್ನು ಜನರನ್ನೆಲ್ಲ ಒದ್ದು ಬುದ್ಧಿ ಕಲಿಸಣ್ಣ. ರೆಂಟೆ ಕುಂಟಿ ಹೊರಿಸಿ ನಮ್ಮನ್ನು ದುಡಿಯಲಿಕ್ಕೆ ಅಡವಿಗೆಟ್ಟಿದರು. ರೆಂಟೆ ಕುಂಟಿ ಹೊರಿಸಿ ನಮ್ಮನ್ನು ದುಡಿಯಲಿಕ್ಕೆ ಅಡವಿ ಕೊಟ್ಟಿದರು. ಕತ್ತೆ ಹಂಗ ಒತ್ತೆ ದುಡಿದು ಬಿತ್ತಿ ಬೆಳೆದ ಕೊಟ್ಟಿವು, ಕತ್ತೆ ಹಂಗ ಒತ್ತೆ ದುಡಿದು ಬಿತ್ತಿ ಬೆಳೆದ ಕೊಟ್ಟೆವು, ಬಿತ್ತಿ ಬೆಳೆದ ರೈತರನ್ನು ಕತ್ತು ಐತಿಕೆ ಕಾಡುತ್ತಿರುವರು. ಯಹತ್ತೇಳೋ ರೈತನ್ನ ಕದ್ದು ತಿನ್ನು ಜನರನ್ನೆಲ್ಲ ಒತ್ತು ಬುದ್ಧಿ ಕಲಿಸಣ್ಣ, ಒತ್ತು ಬುದ್ಧಿ ಕಲಿಸಣ್ಣ, ಒತ್ತು ಬುದ್ಧಿ ಕಲಿಸಣ್ಣ.